ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಧ್ಯಾನ ಪ್ರಕ್ರಿಯಾ ಸಂಧಿ 11ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಈ ಒಂದು ಕಾರ್ಯಕ್ರಮಕ್ಕೆ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕಮ್ಮ.
ನನ್ನ ಹೆಸರು ಪದ್ಮಾ ಮುರಳೀಧರ ಅಂತ.
ಜೋರಾಗಿ ಇನ್ನೂ ಸ್ವಲ್ಪ.
ನಾನು ಪದ್ಮಾ ಮುರಳೀಧರ.
ಪದ್ಮಾ ಮುರಳೀಧರ್ ಅಂತ ತಾವು. ಎಲ್ಲಿಂದ ಬಂದಿದ್ದೀರಿ ತಾವು?
ನಾನಿಲ್ಲೇ ಯಲಹಂಕ ಜುಡಿಷಿಯಲ್ ಲೇಔಟಿಂದ ಬಂದಿದ್ದೀನಿ.
ಹೌದಾ, ಅಲ್ಲಿರೋದು.
ಹೌದು.
ಓಕೆ, ಈಗ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ, ಸ್ವಲ್ಪ ಅವಕಾಶ ಕೊಡಲಾ? ಬೇಡ, ಶುರು ಮಾಡಲಾ?
ಇಲ್ಲ, ಪರವಾಗಿಲ್ಲ, ಕೇಳಿ ಕೇಳಿ.
Okay okay okay. ಹಾಂ, 4 ಪುರುಷಾರ್ಥಗಳ ಮೊದಲನೇ ಪ್ರಶ್ನೆ ತಮಗೆ.
ಹಾಂ.
4 ಪುರುಷಾರ್ಥಗಳು ಯಾವುವು?
ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ.
ಧರ್ಮ, ಅರ್ಥ, ಕಾಮ, ಮೋಕ್ಷ.
ಅರ್ಥ, ಕಾಮ, ಮೋಕ್ಷ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, ಖಂಡಿತ.
ಓಕೆ. ಹಾಂ, ಕರಣಾಭಿಮಾನಿಗಳು ಇಂದ್ರಿಯಾಭಿಮಾನಿಗಳು ಅಂತ ನೆಲೆಸಿದ್ದು ಸ್ಥೂಲ ವಿಷಯಗಳನ್ನು ಉಂಡು ಉಣಿಸುವ ಪರಮಾತ್ಮನನ್ನು ಏನೆಂದು ಕರೆದಿದ್ದಾರೆ?
ಅರವಿದೂರ.
ಜೋರಾಗಿ ಇನ್ನೂ ಸ್ವಲ್ಪ.
ಅರವಿದೂರ ಅಂತ.
ಅರವಿದೂರ, ಸರಿಯಾದ ಉತ್ತರ.
ಅರವಿದೂರ.
ಅರವಿದೂರನೇ ತವ ಮಹಿಮೆಯು ಘನ್ನ, ಅರವಿದೂರನೇ ತವ ಮಹಿಮೆಯು ಘನ್ನ, ಅರಿತವರನು ಕಾಣೆ ಕೃಷ್ಣ ನಿನ್ನ, ಅರಿತವರನು ಕಾಣೆ. ಬಂಡಿ ಕಾಲನು ಪಿಡಿದಿಯಂತೆ, 10 ಬಂಡಿ ರಾಯಗೆ ಸುತ ನೀನಾದೆಯಂತೆ, ಬಂಡಿ ಅಸುರನ ಕೊಂದೆಯಂತೆ ದುರದಿ, ಬಂಡಿ ನಡೆಸಿ ನರನ ಸಲಹಿದೆಯಂತೆ, ಅರಿತವರನು ಕಾಣೆ ಕೃಷ್ಣ ನಿನ್ನ. ಅದಕ್ಕೆ ಅರವಿದೂರನೇ ಅಂತ ಇಲ್ಲಿ ಹೇಳಿದರು.
ಅರವಿದೂರ.
ಸರಿಯಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದೀರಿ. ತಾವು ಏನು ಮಾಡ್ತಾ ಇದ್ದೀರಿ? ಒಂದು ಹಾಂ
ನಾನು ಹೌಸ್ ವೈಫ್ ಆಗಿದ್ದೀನಿ. ನಮ್ಮ ವಿದ್ಯಾಲಯದಿಂದನೇ, ಅಂದರೆ ನಮ್ಮ ಪರಶುರಾಮ್ ಸರ್ ಹಾಗೂ ಪರಿಮಳ ಮೇಡಮ್ ವಿದ್ಯಾಲಯದಿಂದ MA degree ತೊಗೊಂಡಿದ್ದೀನಿ.
ಹಾಂ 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 ಓಹೋ ಹೋ ಹ್ಞೂ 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 ಓ, ಅಂದರೆ ನಿಮಗೆ ಈ ಎಕ್ಸಾಮ್ ಬರೆಯೋದರಲ್ಲಿ ಭಾಳ ಒಂದು ಇಂಟ್ರೆಸ್ಟ್.
ಹಾಗೆ ಗೀತಾಮೃತ ಡಿಪ್ಲೊಮೊ ಆಗಿದೆ, ಭಾಗವತ ಡಿಪ್ಲೊಮೊ ಆಗಿದೆ. ಹರಿಕಥಾ. ಹಾಂ, ಕಲಿಯೋದ್ರಲ್ಲಿ ಆಸಕ್ತಿ, ಎಕ್ಸಾಮ್ಗಿಂತ ಕಲಿಯೋದ್ರಲ್ಲಿ.
ಹಾಂ, ಕಲಿಯೋದು, ಆ ಕಲಿತಿದ್ದನ್ನು ಸಮರ್ಪಣೆ.
ಹಾಂ, ಅದೇ ಪರೀಕ್ಷೆ ಇದ್ದರೆ ಇನ್ನೂ ಸ್ವಲ್ಪ ಸೀರಿಯಸ್ ಆಗಿ ಓದ್ತೀವಿ ಅಂತ.
ಈ ಪರೀಕ್ಷೆ ಅಂದರೆ ಏನು? ಸಮರ್ಪಣೆ ಅಲ್ವಾ?
ಸಮರ್ಪಣೆ, ಖಂಡಿತ, ಹೌದು.
ಅಂದರೆ ನಾವು ತಿಳಿದಿದ್ದನ್ನು ಇದರಲ್ಲಿ ನಾವು ಅಕ್ಷರ ನಾಮಕ ಪರಮಾತ್ಮನಿಗೆ ಸಮರ್ಪಣೆ ಮಾಡೋದಷ್ಟೇ ಅಲ್ವಾ?
ನಮ್ಮ ಹೌದು ಹೌದು, ಸಮರ್ಪಣೆ ಮಾಡೋದು, ಖಂಡಿತ, ಹೌದು.
ಯಾಕಂದರೆ ಈ ಒಂದು ಇದರಲ್ಲಿ ನಾವು ಮಾಡುವಂಥ ಅಧ್ಯಾತ್ಮ ಒಂದು ಸೇವೆ ಏನಿದೆ ಅಲ್ಲ, ಅದೆಲ್ಲ ಸಮರ್ಪಣೆನೇ ಹೊರತು ಬೇರೆ ಅಲ್ಲ ಅಲ್ವಾ?
ಹ್ಞೂ, ಖಂಡಿತ, ಹೌದು ಹೌದು.
ಹಾಂ, ಸರಿಯಾಗಿ ಹೇಳಿದ್ರಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹಾಂ.
ಹ್ಞೂ.
ಕಿಟ್ಟಗಟ್ಟಿದ ಲೋಹವು ಯಾವುದರಿಂದ ಶುದ್ಧವಾಗುತ್ತದೆ?
ಪಾವಕದಿಂದ ಅಥವಾ ಬೆಂಕಿಯಿಂದ.
ಹಾಂ ಹಾಂ, ಅದೇ ಪಾವಕ ಅಂದರೆ ಬೆಂಕಿನೇ.
ಬೆಂಕಿನೇ, ಹಾಂ.
ಸರಿಯಾದ ಉತ್ತರ. ಬೆಂಕಿಯಿಂದ ಅದು ಶುದ್ಧವಾಗತ್ತೆ. ಯಾಕೆಂದ್ರೆ ಮತ್ತೆ ಇದರಿಂದ ಹೋಗಲ್ಲ, ಅದು
ಅಗ್ನಿ.
ಹೌದಾ?
ತೊಳೆಯೋದ್ರಿಂದ ಇದು ಮಾಡೋದ್ರಿಂದ ಹೋಗೋದಿಲ್ಲ.
ಅಗ್ನಿ. ಅಗ್ನಿಯಿಂದ.
ಅದು.
ಅಗ್ನಿ ಅಗ್ನಿ. ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ.
ಹಾಂ.
ಹಾಂ, ವ್ಯತಿರೇಕ ಪೂಜೆಯಿಂದ ಘನ ಮಹಿಮ ಭಕ್ತವತ್ಸಲನು ಏನನ್ನು ಕರುಣಿಸುತ್ತಾನೆ?
ಸ್ಥಿತಿ ಮೃತಿ ಜನುಮಗಳ ಪರಿಹರಿಸಿ ಸೇವಕ ಜನರೊಳಿಟ್ಟು ಆನಂದವನ್ನು ಕರುಣಿಸುತ್ತಾನೆ.
ಹ್ಮ್ ಹಾಂ ಹಾಂ, ಸರಿಯಾಗಿದೆ. ಇನ್ನೊಂಚೂರು ಜೋರಾಗಿ ಹೇಳ್ಬಿಡಿ.
ಸ್ಥಿತಿ ಮೃತಿ ಜನುಮಗಳ ಪರಿಹರಿಸಿ ಸೇವಕ ಜನರೊಳಿಟ್ಟು ಆನಂದವನ್ನು ಪಡಿಸುತ್ತಾನೆ.
ಹಾಂ, ವೆರಿ ಗುಡ್. ಆನಂದವನ್ನು ಪಡಿಸುತ್ತಾನೆ. ಆನಂದ ತೀರ್ಥರ ಆರಾಧನೆ ಇದು ಆನಂದ ಪೂರಿತ ಮಹೋತ್ಸವ. ನಾವಿಂದು ನಿರ್ಮಲ ಮಾನಸದಿಂದ ಗೋವಿಂದ ಭಕುತರ ಪೂಜಿಸುವ. ಆನಂದ ತೀರ್ಥರ ಆರಾಧನೆ ಇದು ಆನಂದ ಪೂರಿತ ಮಹೋತ್ಸವ. ಆನಂದ ಪೂರಿತ ಮಹೋತ್ಸವ. ಆನಂದ ಪೂರಿತ ಮಹೋತ್ಸವ.
ಜಯವಾಗಲಿ, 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 ಜಯವಾಗಲಿ. ಜೈ ಶ್ರೀನಿವಾಸ, ಜೈ ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.